Hello hello hello.
ಸಂಹಾರ ಮಾಡುವ ದೇವಿಗೆ ನಮಸ್ಕಾರ. ಏ ಸಮುದ್ರ ಕುಮಾರಿಯಾದ ಮಹಾಲಕ್ಷ್ಮಿಗೆ ನಮಸ್ಕಾರ. ಮೈಕನ್ನ ಮಲ್ಕೋಬೇಕು.
Hello hello hello.
ಮಾಡೋ ತಾಯಿ
Hello hello.
ಗುಣಗಾನ. ಮಾಡೋ ತಾಯಿ ಗುಣಗಾನ ಬಿಡಸ ಭವ ಬಂಧನ. ಹಾಡಿ ಹೇಳುವ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವ ಕಥನ ಕೇಳಿದವರ ಪಾವನ.
ಮಾಡುವ ದೇವಿ ಮಾಡುವ ತಾಯಿ ಗುಣಗಾನ ಬೇಡ ಸಭವ ಬಂಧನ.
ಹೌದು ಮತ್ತೆ.
ಹಾಡಿ ಆದಿ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವೆ ಆದಿ ಕಥನ ಕೇಳಿದವರ ಪಾವನ.
ಏ ಮಾಡುವೆ ತಾಯಿ ಗುಣಗಾನ, ಮಾಡುವೆ ದೇವಿ ಗುಣಗಾನ, ಬಿಡಸ ಭವ ಬಂಧನ.
ಹೌದು.
ಹೊಕ್ಕಾಕ ಹೊಕ್ಕಾಕ. ಹಾಡಿ ಹೇಳುವ ಆದಿಯ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವ ಆದಿಯ ಕಥನ ಕೇಳಿದವರ ಪಾವನ.
ಮಾಡುವ ದೇವಿ ಗುಣಗಾನ, ಮಾಡುವ ತಾಯಿ ಗುಣಗಾನ, ಹಾಡಿ ಹೇಳುವೆ ಆದಿ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವೆ ಆದಿ ಕಥನ ಕೇಳಿದವರ ಪಾವನ.
ನಮ್ಮ ಶ್ರೇಷ್ಠ ಇಡೀ ಶಾಲ ಬಂದಾನ. ಏ ಗಂಡ ಬೆಳಸಲಾಕ ಹುಡುಗ ಮಕ್ಕಳಕ ಬಂದ ನಿಲ್ತಾನ. ತಿಳಿದ ಹೋಗಲಿ ಹುಡುಗನ ಬಣ್ಣ, ತಿಳಿದ ಹೋಗಲಿ ಹುಡುಗನ ಬಣ್ಣ, ಕೊಟ್ಟು ಬಿಟ್ಟಿನಿ ಎಂದ ಮಣ್ಣ.
ಆವತ್ ನಮ್ ಬರ್ತಾ ನಮ್ಗ ಅವ್ವ.
ಈಗ ಚಾಲು ಆಗೈತಪ್ಪ. ಹುಡುಗ ತಿಂಡಿಗೆ ಬಿತ್ತಾನ, ತಿಂಡಿ ತಿಂಡಿ ತರ.
ತಿಂಡಿ ತಿಂಡಿ ಬಿದ್ರೆ ಹೆಂಡಿ ಹಾಕೊಂಡ ಬಿಡು ಮಕ್ಕಳ.
ಇವನು ಹೆಂಡಿ ಹಾಕಿಸಿ ಹೋಗ್ಲಿಲ್ಲ ಅಂದ್ರೆ ಸುಡಗಾಡ ಹೊರಗೆ ಕರಿಬೇಡ್ರಿ ಮತ್ತೆ.
ತಿಂಡಿಗೆ ಬಿದ್ರೆ ನೀನು ಹೆಂಡಿ ಹಾಕ್ಸದ ಹೊಟ್ಟೆ ಬಿಡಂಗಿಲ್ಲ ನಾವು.
ಹೌದಿಲ್ಲ ಮತ್ತೆ?
ಹಾ ಹಾ ನೋಡಿಲಿ.
ಹಾಡಿ ಹೇಳುವ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವ ಕಥನ ಕೇಳಿದವರ ಪಾವನ.
ಮಾಡುವ ದೇವಿ ಗುಣಗಾನ, ಮಾಡುವ ತಾಯಿ ಗುಣಗಾನ,
ಏನು?
ಹಾಡಿ ಹೇಳುವೆ ಆದಿ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವೆ ಆದಿ ಕಥನ ಕೇಳಿದವರ ಪಾವನ.
ಸೃಷ್ಟಿ ದೇವಿಯಗಳ ಕಾರಣ. ಆದಿಯ ಕೇಳರಿ ದೇವಿ ದಳ ಸಂಪೂರ್ಣ. ನಾರಾಯಣ ಶಕ್ತಿ ನಾಮಕರಣ, ನಾರಾಯಣ ಶಕ್ತಿ ನಾಮಕರಣ, ಆದಿ ಒಳಗ ಇಟ್ಟೇನ. ಹಾಡಿ ಹೇಳುವೆ ಆದಿಯ ಕಥನ, ಕೇಳಿದವರ ಪಾವನ. ಹಾಡಿ ಹೇಳುವೆ ಆದಿಯ ಕಥನ, ಕೇಳಿದವರ ಪಾವನ.
ಮಾಡುವ ದೇವಿ ಗುಣಗಾನ, ಮಾಡುವ ತಾಯಿ ಗುಣಗಾನ, ಭವ ಭವ. ಹಾಡಿ ಹೇಳುವ ಆದಿಯ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವ ಆದಿ ಕಥನ ಕೇಳಿದವರ ಪಾವನ.
ದೇವಿಯಗಳ ಕಾರಣ. ಆದಿಯ ಒಳಗ ಕೇಳಿ ದೇವಿ ದಳ ಸಂಪೂರ್ಣ. ಏ ನಾರಾಯಣ ಶಕ್ತಿ ನಾಮಕರಣ, ನಾರಾಯಣ ಶಕ್ತಿ ನಾಮಕರಣ, ಆದಿ ಒಳಗ ಇಟ್ಟೇನ. ಹಾಡಿ ಹೇಳುವೆ ಆದಿಯ ಕಥನ, ಕೇಳಿದವರ ಭಾವನ. ಹಾಡಿ ಹೇಳುವೆ ಆದಿಯ ಕಥನ, ಕೇಳಿದವರ ಭಾವನ.
ಮಾಡುವ ದೇವಿ ಗುಣಗಾನ, ಮಾಡುವ ತಾಯಿ ಗುಣಗಾನ, ಭವ ಭವ. ಹಾಡಿ ಹೇಳುವ ಆದಿಯ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವ ಆದಿ ಕಥನ ಕೇಳಿದವರ ಪಾವನ.
ನಮ್ಮ ಇದ್ದಾಗ ಕೇಳಿ ಜಗತ್ತ ತಾಯಿ ಇಲ್ಲದರ ತಮ್ಮ ಜಗತ್ತ ಇಲ್ಲ ಸಂಪೂರ್ಣ.
ಹೆಚ್ಚೈತೆ ನಮ್ಮ ಹೆಣ್ಣ,
ಕಡಿಮೆ ಐತಿ ನಿಮಗಣ್ಣ,
ಹೆಚ್ಚೈತೆ ನಮ್ಮ ಹೆಣ್ಣ,
ಕಡಿಮೆ ಆದ ನಿಮಗಣ್ಣ.
ಹೆಂಗ ಹೇಳು ಗಂಡಿನ ಪಯಣ.
ಪೊಗ್ಗ ಹೊಡಿದಾತಮ್ಮ.
ಹಾಡಿ ಹೇಳುವ ಆದಿಯ ಕಥನ ಕೇಳಿದವರ ಜನ್ಮ ಪಾವನ. ಹಾಡಿ ಹೇಳುವ ಆದಿಯ ಕಥನ ಕೇಳಿದವರ ಭಾವನ.
ಹಾಡಿ ಹೇಳುವ ಆದಿಯ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವ ಆದಿ ಕಥನ ಕೇಳಿದವರ ಪಾವನ.
ಸಭಾ ಬಂಧು ಬಾಂಧವರಲ್ಲಿ
ಬಾಂಧವರಲ್ಲಿ
ಸವನೆಯ ಪ್ರಾರ್ಥನೆಯನ್ನು ಸಲ್ಲಿಸುತ್ತ ಅದಕ್ಕ ಸರಜೋಡಿ ಹಾಡುವಂತ ನನ್ನ ಗಂಡ ಹಾಡು ನನ್ನ ಗಂಡ
ಸಲ್ಲಿಸುತ್ತ ಏನು ಹೇಳ್ತಾನ ಗಂಡ ಹಾಡು ನಿನ್ನ ಗಂಡ.
ಯಾಕಂತಂದ್ರ ಬಾಳ್ ಬಾಳ್ ಮಾತಾಡಿ ಹೋಗ್ಯಾನ.
ಹೌದ, ಬಾಳ ಚಂದ ಹೇಳ ನಾವು.
ಹೌದಿಲ್ಲ? ನಾ ಈಗ ಮಾತು ಹೇಳಿದ್ನಿ.
ಏನ್ ಹೇಳಿದ್ರಿ?
ಶಾರ್ಟ್ಕಟ್ನ್ಯಾಗ ನಾ ಹೇಳಿ ಏನ್ ಹೇಳಿ ಗೊತ್ತೇನ?
ಏನ್ ನಿಮ್ಮ ಮಾತು ಸಟ್ಕಟ್ನಂದು?
12 ಅನ್ನುವಂತ ಮಾತ ಒಂದು ಸ್ವಲ್ಪ ತೆಗೆದು ಅದ್ರ ಅರ್ಥನೇ ಬೇರೆ ಐತಿ, ನೀವು ಗೊತ್ತೇ ಇಲ್ಲ.
ಅವಾಗ ನೋಡ ಬೆಕ್ಕಿನ ಕಲಸಿನ ಬರೀ ಎಣ್ಣೆ ಬರ್ತಿದ್ದ ತಾವು 12 ತೆಗೆದು ಹಾಡು ಏನ್ ಮಾಡ್ಕೋತಿ ಅಂತ ನಾವು.
ಹಂಗಲ್ಲ, ಒಂದ್ ಮಾತು ಬಳಸಿರ ಅವ್ರ ಏನ್ ಬಳಸಿರ ಗೊತ್ತೇನ?
ಏನು ಮಾಡ್ತೀಯ ಇಲ್ಲ ಗಂಡ?
ಹಾಪ ಮುಂದಿರ್ತ ಗುಡ್ಡತ್ತ ಏನ್ ಮುಂದ 12ನೇ ತಾರೀಕಿದ್ ಮಾತಾಡಿಲ್ಲ.
12 ಅಟ್ಟ
12 ಆಗ್ಬೇಕಾರ ಅದಕ್ಕೊಂದು ಬೇರೆ ಐತಿ.
ಅದಕ್ಕಾಗಿ ಬೇರೆ ಅಂತ ವ್ಯತ್ಯಾಸ ಏನು ಗೊತ್ತು ಇಲ್ಲ.
ಅದನ್ನ ಬಂದು ಎಲ್ಲಿ ಹಸ್ತನ ನಾನು ನಿನಗ ಅದನ್ನ ಹಸ್ತನ.
ಬೇರೆ ಕಡೆ ಐತೆ ಅದು.
ಅದು ಬೇರೆ ಐತಿ, ನಿನಗೆ ಗೊತ್ತಿಲ್ಲ, ಅದು ನಿನಗೆ ತಿಳಿದಿಲ್ಲ.
ಅದನ್ನ ನಾಳೆ ನಿನಗನ್ನ ಹಚ್ಚೋದಿಲ್ಲ. ನಾಳೆ ಹೊತ್ತು ಮನೆಗೆ ನಮ್ಮ ಜೋಡಿ ಅದಾವ ಕರೆ, ನಿನಗೆ ಅದನ್ನ ಹಚ್ಚೋದಿಲ್ಲ ನಾವು.
12ನೇ ತಾರೀಕಿನ ಬಗ್ಗೆ ನನ್ನ ವಿಚಾರ ಇಲ್ಲ, ನನ್ನ ಮಾತು ಇಲ್ಲ.
ಅದ್ರ ಬಗ್ಗೆ ನಮಗೆ ಕನಸು ಮಾಡಿಸಿನ ಗೊತ್ತೂ ಇಲ್ಲ.
ಇದು 12 ಅನ್ಬೇಕಾರೆ ಇದ್ರದ್ದು ಬೇರೆ ಐತಿ.
ಆಯ್ತು.
ಈ ಊರಿಗೆ ಅದಕ್ಕೆ ಸಂಬಂಧ ಇಲ್ಲ. ಅದನ್ನ ನಿನಗೆ ನಾ ಎಲ್ಲಿ ಬಂದು ಹಿಡಿಬೇಕು, ನಾ ಎಲ್ಲಿ ಬರ್ಬೇಕು, ಅದನ್ನ ಏನ್ ಮಾಡ್ಬೇಕು ಅನ್ನೋದಿಲ್ಲ ನನಗೆ ಗೊತ್ತೈತಿ.
ಹಾ ಹಾ ಇದೊಂದ
ಅದು ಬೇರೆ ಐತಿ, ನಿನಗೆ ತಿಳಿದಿಲ್ಲ. ಅದು ಯಾವಾಗ ನಾ ಹೇಳಗಡೆ ನಿನಗೆ ತಿಳಿತೈತಿ ಅದು.
ಮಾಸ್ತರ್, ಇದು ಮುಗಿದೈತ. ನಾಳೆ 12 ಒಂದು ಬಗೆ ಹರ್ದೈತ ಒಂದು.
ಹೌದಿಲ್ಲ?
ಅದೊಂದ ಪಾಲಿನ ಮಾಡ್ಕೊಂಡ್ಬಿಟ್ಟ ನಾವು.
ಅದಕ್ಕಿರ್ಲಿ.
ಆಗಲಿ.
ಹೇಳ್ರಿ, ಅವ್ರೇನ್ ಹೇಳ್ರಪ್ಪ ಅಂತಂದ್ರ, ಅವರು ಒಂದು ಸ್ತೋತ್ರ ಮಾಡಿದ್ರು, ನಾವು ಒಂದು ಸ್ತೋತ್ರ ಮಾಡಿದ್ದೀವಿ.
ಏನು ಹೇಳ್ತಾರ? ಹೌದು.
ನಾವೇನು ಸ್ತೋತ್ರ ಮಾಡಿದ್ದಪ್ಪ ಅಂತಂದ್ರ, ಪಾರ್ವತ ದೇವಿ ನೀಲಗಿರಿ ಬೆಟ್ಟಕ್ಕೆ ಹೋದಾಗ ತಪಸ್ಸೆ ಮಾಡುವಂತ ಸಮಯದೊಳಗೆ ಹೆಣ್ಣಿನಿಂದ ಹೆಣ್ಣು ಹುಟ್ಟಿತು.
ಯಾವ ರೀತಿ ಐತಿ? ಹೆಣ್ಣಿನಿಂದ ಹೆಣ್ಣು ಹುಟ್ಟೈತಿ.
ಜಗತ್ತಿಗೆ ಯಾರಪ್ಪ ಅಂತಂದ್ರ ಎಲ್ಲಾ ದೇವಾನು ದೇವತೆಗಳಿಗೆ ಕಷ್ಟ ಆಗಿ ಕಂಟಕ್ಕಾಗಿ ಮೆರಿತಿದ್ದ ರೂರು ಅನ್ನುವಂತ ದೈತ.
ಕರೆಕ್ಟಾಗಿ ಮೆರಿತಿದ್ದ ಕಾಡ್ತಿದ್ದ ಎಲ್ಲಾರು.
ಹೌದಿಲ್ಲ?
ಹೌದು.
ಆ ರೂರು ಅನ್ನುವಂತ ದೈತ ಮೆರಿತಿದ್ದ ಇವರು ಸಾಕಷ್ಟು ಮಂದಿ ಗಂಡು ಮಕ್ಕಳಿದ್ರು, ಅವ್ರು ಸಮಾಧಾನ ಮಾಡುವಂತ ತಾಕತ್ತು ಇವರಲ್ಲಿ ಇದ್ರಿಕ್ಕಿಲ್ಲ.
ಯಾರಿಗೂ ನೀಗಿಲ್ಲ.
ಎಲ್ಲಾ ದೇವಾನು ದೇವತೆಗಳು ಬಂದು ನನ್ನ ದೇವಿ ಪಾದಕ್ಕೆ ಶರಣ ಮಾಡಿ ಈ ದೈತ್ಯನಿಂದ ನಮಗೆ ಮುಕ್ತಿ ಕೊಡುತ್ತೆ ಬಿಡ್ಕೊಂಡಾಗ ನಮ್ಮ ರೂರು ಅನ್ನುವಂತ ದೈತ್ಯನ ಮರ್ದನ ಮಾಡಿ ಜಗತ್ತಿಗೆ ಶಾಂತಿ ತಂದು ಕೊಟ್ಟ ಅಂತೇಳಿ ಹಾಡಿದ್ದು ನಾವು.
ಹೌದೌದು, ಮರ್ದನ ಮಾಡಿದ.
ಹೌದಿಲ್ಲ?
ಹೌದು.
ಅದಕ್ಕೆ ಬಂದು ಅವ್ರು ಏನ್ ಹೇಳ್ತಾರು?
ಏನ್ ಹೇಳ್ತಾರ?
ನೀವು ಮರ್ದನ ಮಾಡಿದ್ದು ಕರೆ ಐತಿ, ಜಗತ್ತಿಗೆ ಶಾಂತಿ ತಂದು ಕೊಟ್ಟಿದ್ದು ಕರೆ ಐತಿ,
ನೀವು ಹೆಣ್ಣಿನಿಂದ ಹೆಣ್ಣು ಹುಟ್ಟಿದ್ದು ಕರೆ ಐತಿ, ನಮ್ಮದು ಏನ್ ಅಭ್ಯಂತರ ಇಲ್ಲ, ಆಯ್ತಾ?
ಅಭ್ಯಂತರ ಇಲ್ಲ. ಆದ್ರ ನಿಮ್ಮವ್ವ ಸಂಹಾರ ಮಾಡಿದ ಕರೆ ಐತಿ, ಅಲ್ಲಿ ಒಂದ್ ತೋಡೆ ಮಂದಿ ಮಕ್ಕಳ ಹುಷಾರು,
ನಿಮ್ಮ ಮಗಗೊಂದು ತೊಡೆ ಮಂದಿ ಮಕ್ಕಳು ಹುಟ್ಟ್ಯಾರ, ಅವರಿಗೆ
ಅವರಿಗೆ ಊಟ ಹಾಕಾಕ ಅವ್ರಿಗೆ ಆಗಿಲ್ಲ ಅತ್ತ ನನ್ನ ಗಂಡ ಹೇಳ್ತಾನ.
ಹಾ ಹಾ ಹಾ, ನಿನ್ನ ಗಂಡ ಹೇಳ್ಯಾನ.
ಅವ ನಿನ್ನ ಗಂಡ ಹೇಳ್ತಾನ, ಹೋ ಲತ್ತಿ ಗುಣಿ ಇದ್ರಿಕಿಲ್ಲ ಯಾಂಬಲತ್ತ.
ಪಾಪ ಅದೇನ್ ನೋಡಿ ಜೀವನ ಕಪ್ಪಿ ಆಗೈತಿ.
ನಾ ಲತ್ತಿ ಗುಣಿ ಹಚ್ನಿ ಅಂದ್ರ ನೀ ನೆತ್ತಿ ಕಾಲ್ ಬಡ್ಸ್ಕೊಳಕತ್ತಿ.
ನೀ ನೋಡಿ ಏನು ಡೆಬಿ ಬಡ್ದು ಗುಬಿ ಎಬ್ಸು ಕಂಪನಿ.
ಹೌದಿಲ್ಲ? ಹೌದಿಲ್ಲ?
ಹೌದಾ?
ಅಲ್ಲಿ ಹೇಳ್ರಿ, ಅವ್ರ ಏನ್ ಹೇಳಿ ಗೊತ್ತೇನ?
ಏನ್ ಹೇಳ್ಯಾರ?
ನಮ್ಮ ಅಪ್ಪ ಊಟ ಹಾಕಿ ಕೊಡ್ತಾನ, ಊಟ ಹಾಕ್ಯಾರ ಅನ್ನೋಂಗ ನಾ ಪುರಾಣ ಕೊಡ್ತಾನ, ನಿಮ್ಮ ಊಟ ಹಾಕ್ಯಾರ ಅನ್ನೋಂಗ ಪುರಾಣ ನೀ ಕೊಡ್ಬೇಕತ್ತ ಹೇಳ್ತಾನವ.
ಅಡೇ ಅಟ್ಟ ಹೇಳಿಲ್ಲವ.
ನನ್ ಗಂಡ ಹೇಳ್ತಾನ, ನೀ ಹೇಳೋದ್ ನಾ ಕೇಳಾಕ ನಾ ನಿನ್ನ ಅಭ್ಯಂತರ ಇಲ್ಲ, ಹಂಗಲ್ಲ ನೀ ಹೇಳ್ದಂಗ ಕೇಳಾಕ, ನೀ ಕೇಳ್ದಂಗ ಪುರಾಣ ಕೊಡಾಕ
ಹಾ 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 ಹಾ
ಹಂಗ ಯಾರ ತಿಳಿದ ನಾನ.
ನೀ ಎಲ್ಲಾರ ಯಾರ ಜೋಡಿ ಹಾಡ್ರಿಬಹುದು.
ಹೌದಿಲ್ಲ?
ಆಯ್ತಾ?
ನೀ ಹೇಳ್ದಂಗ ನಾ ಯಾಕೆ ಪುರಾಣ ಕೊಡ್ಬೇಕ?
ನಾ ಹೇಳ್ದಾಗ ನೀ ಕೊಡ್ತೀಯಲ್ಲ?
ಅಲ್ಲಿ ಪುರಾಣದಾಗ ಏನೈತ್ ನೋಡ್ ನಿಜವಾಗಿ.
ಹಾ ನೋಡ ಮಾಸ್ತರ,
ಹಂಗಲ್ಲ ಹಂಗಲ್ಲ, ಪುರಾಣದಾಗ ಏನ್ ನಿಜವಾಗಿ ಐತ್ ನೋಡು, ಅದನ್ನ ಹೇಳೋದು ಇವತ್ತಿನ ದಿವಸ.
ಆಯ್ತ್ ನೋಡು. ಎಲ್ಲಿ ಕೆರ್ಸತ್ತಿದ್ರೆ ಅಟ್ಟ ಕೆರ್ಕೋ, ತುಂಬಾ ಕೆರ್ಕೊಂಡ್ರೆ ಗಾಬರಿ ಹೇಳ್ತಾವ.
ಹೌದಿಲ್ಲ? ಒಟ್ಟ ನೀ ಅಲ್ಲಿ ನಿಮ್ಮ ಅಪ್ಪ ಪರಮಾತ್ಮ ಬಂದು ಊಟಕ್ಕೆ ಹಾಕ್ಬೇಕಾದ್ರೆ ಹಂಗ ಹಾಕಿಲ್ಲ.
ಯಾರು ಹೇಳ್ದಾಗ ಹಾಕ್ಯಾಲ?
ನಿಮ್ಮ ಅಪ್ಪ ಪರಮಾತ್ಮ ಊಟ ಕೊಡ್ಬೇಕಾದ್ರೆ ಹಂಗ ಕೊಟ್ಟಿಲ್ಲ.
ಹಂಗ ಕೊಟ್ಟಿಲ್ಲ.
ನಮ್ಮವ್ವ ರೂರು ಅನ್ನುವಂಥದ್ದು ಐತನ ಮರ್ದನ ಮಾಡಿ ವಿಶ್ರಾಂತಿ ಪಡಿತಿದ್ದಳ, ಜಗತ್ತಿಗೆ ನಾ ಶಾಂತಿ ತಂದು ಕೊಟ್ಟಿದ್ದಳ.
ಶಾಂತಿ ಪಡಿತಿದ್ರು. ಅದೇ
ಅಂತ ಸಮಯದಾಗ ನಿನ್ನ ಪರಮಾತ್ಮ ಏನ್ ಮಾಡಿದ್ದ?
ಜ್ವರ ಸೋರಿಸುವುದಪ್ಪ ನಿಂತಿದ್ದೆವು.
ಹುಲಿ ಚರ್ಮ ಮುಗುಳಿಸಿ ಹೊತ್ತುಕೊಂಡು ಮೇಯಾಗ ಅರಿಬಿದ್ರಿಕ್ಕಿಲ್ಲ, ಒಬ್ಬರ ಜೋಲ ಸೋರ್ಸ್ಕೊತ ಹುಚ್ಚರಂಗ ನಿಂತಿದ್ದ.
ಹೌದು ಹೌದು
ಸಂಹಾರ ಮಾಡಿದ್ಲು, ಹುಟ್ಟಿದ್ಲು, ಏನ್ ಮಾಡ್ಬೇಕು ಮಾಡಿದ್ಲು, ಶಾಂತಿ ತಂದು ಕೊಟ್ಟಿದ್ಲು, ಎಲ್ಲಾ ದೇವತೆಗಳಿಗೆ ಬೇಕಾದಂತದೆಲ್ಲ ಕೊಟ್ಟಳು, ಬಂಧನ ಬಿಡಿಸಿದ್ಲು, ವಿಜ್ಞಾನ ಬಿಡಿಸಿದ್ಲು. ಹೌದಿಲ್ಲ?
ಹೌದು.
ಊಟ ಹಾಕೋದೇನ್ ದೊಡ್ಡ ಮಾತಿದ್ರಿಕ್ಕಿಲ್ಲ. ಆದ್ರೆ ನಿಮ್ಮ ಪರಮಾತ್ಮ ಕಾಲೇ ನಿಂತಿದ್ದ.
ನಿಂತಿದ್ದಪ್ಪ ಜ್ವರ ಸೋರಿಸ್ಗೊತ್ತ
ಅವಾಗ ಕೆಲಸ ಹಚ್ಬೇಕಂತ ತಿಳ್ಕೊಂಡು ಏ ಪರಮಾತ್ಮ ಬಾಳ ಕರಲಾಕಿ ನಮ್ಮವ್ವ ಪಾರ್ವತಿ, ಏ ಸುಲ್ತಾನ್ಪುರ್ ಬಸ್ಸು ನನ್ನ ಗಂಡ ನನ್ನ ಸ್ವಾಮಿ.
ಏನು ಮಾಡ್ಯಾರ? ಏ ಬಸವ ಬಾಯಿಲಿ, ನನ್ನ ಸ್ವಾಮಿಯರೇ ಬರ್ರಿ, ಹಂಗ ಕುಂಡ್ರಿ ಬೇಡಿ ಬರ್ರಿ.
ಹೌದಿಲ್ಲ ಮತ್ತ? ಏ ಪರಮಾತ್ಮ ಭಾರತ್ ಕರಲಾಕ ಅವಂಗೊಂದ್ ಕೆಲಸ ಹಚ್ಚಲ್ಲ ನಮ್ಮವ್ವ.
ಕರೆದು ಏನು ಹೇಳ? ಏನು ಹೇಳ?
ಇವರೆಲ್ಲ ಹಸದ, ಇವ್ರಿಗೊಂದ್ ಸ್ವಲ್ಪ ಊಟ ಕೊಡತ್ತಂದಳಾಕೆ.
ಇವ್ರು ಹಸದಾರ. ಆ ಏನ್ ಮಾಡ್ಯಾರ ನೀವು?
ನಿಮ್ಮ ಅಪ್ಪ ಏನಂದ?
ಏನಂದಾರ?
ಆದ್ರ ನೀವು.
ಆದ್ರ ಕೊಡ್ತಾರ ತಗೊಂಡ್ ಹಾಕ್ಯಾರ.
ಹೌದಿಲ್ಲ?
ಹೌದು.
ಆದ್ರ ಆತಂದ ನಮ್ಮವ್ವ ಹೇಳಿದಾಗ ನಿಮ್ಮ ಅಪ್ಪ ಊಟಕ್ಕೆ ತಂದು ಕೊಟ್ಟಾನ.
ಅಡ ಎಂತಾದ ಕೊಟ್ಟಾನ ಊಟ?
ನಮ್ಮವ್ವ ಹತ್ತಿರ್ತಕ್ಕಂತ ಕೆಲಸ ಮಾಡ್ಯಾರ, ನಮ್ಮ ಪುರಾಣ ಕೊಡಾಕ ರೆಡಿ.
ರಾಜ ನಮ್ಮ ಮಾಮ ಹೇಳಿದಾಗ ನಿಮ್ಮ ಅಪ್ಪ ಕೊಟ್ಟ ನನ್ನ ರೆಡಿ.
ಅಂದ್ರ ನಮ್ಮ ಅವ್ವಗಳು ಹೇಳಿದಾಗ ನಿಮ್ಮ ಅಪ್ಪಗಳು ಕೆಲಸ ಮಾಡ್ಯಾರ ಅಂದಂಗದ.
ಅದ್ ನನಗಂಡ ಹೇಳತ್ ಏಳು ಅಂದ್ರೆ ಹೇಳ್ಬೇಕಂತ ಕೊಡ್ರ ಅಂದ್ರೆ ಕೊಡ್ಬೇಕ್ರಿ. ಏ.
ಹೌದಿಲ್ಲ? ನಮ್ಮವ್ವ ಹೇಳಿರ್ತಕ್ಕಂಥ ಕೆಲಸ ನಿಮ್ಮ ಅಪ್ಪ ಮಾಡ್ಯಾನ ಅಂದ್ರ ಏನ್ ನಿಮ್ಮ ಅಪ್ಪ ದೊಡ್ಡವ, ನಮ್ಮವ್ವ ದೊಡ್ಡಕ್ಕೋ?
ಹಡ ಹಡ. ಹೇಳ ಬಂದ್ರಪ್ಪ ತಗೊಂಡಿವ್ರು ನಾಲ್ಕೈದು.
ಹೌದಿಲ್ಲ?
ಹೌದಾ?
ಅದಕ್ಕ ಒಟ್ಟ ನೀವೇನಪ್ಪಾ ಅಂತಂದ್ರ ಅಲ್ಲಿ ನಿಮ್ಮ ಅಪ್ಪ ಬಂದು ಊಟ ಹಾಕ್ಬೇಕಾದ್ರ ನಮ್ಮವ್ವ ಹಚ್ಚಿರ್ತಕ್ಕಂತ ಕೆಲಸ ಮಾಡ್ಯಾನ.
ಹಾ ಹಾ. ಏನ? ಹಾಕಬೇಕಾದ್ರ ನಮ್ಮವ್ವ ಹೇಳಿರ್ತಕ್ಕಂತ ಕೆಲಸ ನಿಮ್ಮ ಅಪ್ಪ ಮಾಡ್ಯಾನ.
ಮುಂದೆ ಬಂದು ಏನ್ ಮಾಡ್ಯಾನ ಗೊತ್ತೇನ?
ಏನ್ ಮಾಡ್ಯಾನ?
ಅಲ್ಲಿ ನಮ್ಮವ್ವ ರೂರು ಅನ್ನುವಂತ ದೈತನ ಮರ್ದನ ಮಾಡಿರ್ತಕ್ಕಂತ ಜಾಗಕ್ಕೆ ಹೋಗಿ ಅಲ್ಲಿ ಏನಪ್ಪಾ ಅಂತಂದ್ರ ನಮ್ಮ ಅವ್ವನ ನಾಮ ಸ್ತೋತ್ರವನ್ನು ಮಾಡ್ಯಾನ ನಿಮ್ಮ ಪರಮಾತ್ಮ.
ಜಾಗಕ್ಕೆ ಹೋಗಿ ನಮ್ಮವ್ವ ನಾಮ ಹೊಗಳಾದ.
ಹೌದಿಲ್ಲ?
ಹೌದು.
1000 ನಾಮವನ್ನ ಉಚ್ಚರಿಸ್ಯಾನ ನಿನ್ನ ಪರಮಾತ್ಮ ನಮ್ಮವ್ವ ಅಂದ.
ಹೌದು.
ಮತ್ ನಿಮ್ಮವ್ವ ನಿಮ್ಮ ಅಪ್ಪ ದೊಡ್ಡ ಇತ್ತಂದ್ರ ನಮ್ಮವ್ವನ ನಾಮಸ್ಮರಣೆ ಎದಕ್ ಮಾಡಿದ?
ನಮ್ಮವನ್ ಯಾಕೆ ನೆನದ? ಮತ್ತೆ ಹೇಳ್ದತ್ ನನಗಂಡ ಸೀರೆ ದೋತ್ರಕ್ಕೆ ಟಚ್ ಆಗಬಾರ್ದ, ದೋತ್ರ ಸೀರೆಗೆ ಟಚ್ ಆಗಬಾರ್ದತ್ತ.
ಹೌದಿಲ್ಲ ಮತ್ತ?
ಎಲ್ಲೆಲ್ಲಾರು ಬಂದರು.
ಅದಕ್ಕ ಏನಾರ ಬಂದು ಹೇಳಿ ಇಲ್ಲದ ಹೇಳಿ ಇಲ್ಲಿಗೆ ಚೆನ್ನಾಗಿ ಹೊಡ್ಸು ಯಾವಾರ ಆಗಬಾರ್ದು.
ಆಗಬಾರ್ದು.
ಹೌದಿಲ್ಲ?
ಹೌದು.
ಪುರಾಣದಾಗ ಏನೈತಿ ನೇರ ನೇರವಾಗಿ ಮಾತಾಡ್ರಿ.
ಮಾತಾಡ್ರಿ, ನಮಗೇನ್ ತಕರಾರಿಲ್ಲ.
ತಕರಾರಿಲ್ಲ. ನಿಮ್ಮ ಪುಡು ಕೊಡ್ಬೇಕಾದ್ರೆ ಯಾರು ಹೇಳ ಕೊಟ್ಟ?
ನಮ್ಮವ್ವ ಹೇಳ್ದ ಕೊಟ್ಟಾನು.
ನಮ್ಮವ್ ಹಚ್ಚಿರ್ತಕ್ಕಂತ ಕೆಲಸ ಮಾಡ್ಯ ನಾವು.
ಆಳುಗಳ ಮಾಲಕರು ಹೇಳ್ತಾರೋ, ಮಾಲಕ ಆಳು ಹೇಳ್ತಾರೋ.
ಹೌದಿಲ್ಲ ಮತ್ತೆ?
ಬೇಕಲ್ಲ.
ನಮ್ಮವ್ವ ಮಾಲಕ್ಕಾಗಿ ನಿಮ್ಮ ಅಪ್ಪನ ಕೆಲಸದ ರೂಪದಾಗ ಇಟ್ಟುಕೊಂಡು ನಮ್ಮವ್ವ ಹಚ್ಚಿರ್ತಕ್ಕಂತ ಕೆಲಸ ನಿಮ್ಮ ಅಪ್ಪ ಮಾಡ್ಯಾನಂದ್ರೆ ನಿಮ್ಮ ಅಪ್ಪ ದೊಡ್ಡವ, ನಮ್ಮವ್ವ ದೊಡ್ಡಕ್ಯೋ?
ನೀನೇ ಹೇಳ್ತಾರೆ ಬಾಯಿಯ ಮುಂದಿನ ಸಂದಿಗೆ.
ಹೌದಿಲ್ಲ ಮತ್ತೆ?
ಹೌದು.
ಅದಕ್ಕ
ಇರ್ಲಿ.